ನಮಸ್ಕಾರ ಕರ್ನಾಟಕ. ಬಹಳ ಅಸಹ್ಯ ಅನಿಸ್ತಕ್ಕಂಥ ಒಂದು ಸುದ್ದಿ ಅನಿಸ್ತದೆ ನನಗೆ. ಏನಪ್ಪ ಅಂದರೆ, ಬೀದರ್ ಕೆ ಡಿ ಪಿ ಸಭೆಯಲ್ಲಿ ಜನಪ್ರತಿನಿಧಿಗಳ ಬಡದಾಟ. ಯಾವ ಜನರು, ಯಾವ ರಾಜ್ಯದ ಜನರು, ಯಾವ ದೇಶದ ಜನರು ಯಾರನ್ನ ನೋಡಿ ನಡೆನುಡಿಯನ್ನು ಕಲಿತುಕೊಳ್ಳಬೇಕೋ ಅವರೇ ಬಡಿದಾಟ ಮಾಡಿದಾಗ ಏನು ಮಾಡಬೇಕು? ಒಂದು ವಿಚಾರ, ಅಲ್ಲಿ ಬೀದರ್ ಜಿಲ್ಲೆಯ ಅಡಿಷನಲ್ ಎಸ್ ಪಿ ಆಗಿರ್ತಕ್ಕಂಥ ಚಂದ್ರಕಾಂತ್ ಪೂಜಾರಿ ಸಾಹೇಬರ ಒಂದು ಸಮಯ ಪ್ರಜ್ಞೆ ಇಲ್ಲದೇ ಇದ್ದರೆ ಅನಾಹುತವೂ ಕೂಡ ಸಂಭವಿಸ್ತಿತ್ತು ಅಂತಕ್ಕಂಥ ಮಾತು ಕೂಡ ಕೇಳ್ಪಟ್ಟಿದ್ದೇವೆ. ಪೊಲೀಸ್ ಇಲಾಖೆ ಎಷ್ಟು ಒಳ್ಳೆಯ ಕೆಲಸಕ್ಕೆ, ಎಷ್ಟು ಒಂದು ಮುಂದಿನ ಆಗು ಹೋಗುಗಳನ್ನು ಅರಿತುಕೊಂಡು ಕೆಲಸ ಮಾಡ್ತಾರೆ ಅಂದರೆ ಅದುವೇ ನಿದರ್ಶನ ಅಡಿಷನಲ್ ಎಸ್ ಪಿ ಚಂದ್ರಕಾಂತ್ ಪೂಜಾರಿ ಅವರು ಮಾಡಿರ್ತಕ್ಕಂಥ ಕೆಲಸ. ಈಗ ಕೆ ಡಿ ಪಿ ಅಂದರೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಅಧ್ಯಕ್ಷತೆ. ಅಲ್ಲಿ D C, C O, S P ಸಂಬಂಧಿಸಿದ ಎಲ್ಲ ಜಿಲ್ಲಾ ಅಧಿಕಾರಿಗಳು ಇರ್ತಾರೆ. ಒಬ್ಬ ಶಾಸಕರು ಅಧ್ಯಕ್ಷರಿಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ, ಇನ್ನೊಬ್ಬ ಎಮ್ ಎಲ್ ಸಿ ಅವರು ಇವ್ರದ್ದೇನು ಕೆಲಸ? ಅವ್ರು ಮಾತಾಡುವವರು, ಒಬ್ಬರು ಮಾತಾಡುವವರಿಗೆ ಯಾರೇ ಮಾತಾಡಲಿ ಒಬ್ಬರು ಸುಮ್ಮನೆ ಇರಬೇಕು. ಮಾತಾಡ್ತಾ ಮಾತಾಡ್ತಾ ವೀರಾವೇಶ ತಾಳಿ ಆ ಪಾಪ ಆ ಶಾಸಕರಿರ್ತಕ್ಕಂಥ ಚೇರ್ ಹತ್ರ ಹೋಗಿ ಹೊಡೆಯಕ್ಕೆ ಹೋಗುವುದೆಂದರೆ ಎಂಥ ಕೆಟ್ಟ ವಿಷಯ ರೀ ಇದು. ಇದು ಒಂದು ಕಡೆ ಅವರವರ ಬೆಂಬಲಿಗರು ಹೊರಗಡೆ ಹೊಡೆದಾಟ ಮಾಡಿಕೊಂಡ್ರಂತೆ. ಜಗಳ ಜಗಳ ಮಾಡಿ ಮನೆಗೆ ಬರ್ತಕ್ಕಂಥ ಆ ಜನಪ್ರತಿನಿಧಿಗಳ ಹಿತೈಷಿಗಳು ಟೈಗರ್ ಬಂದ, ಟೈಗರ್ ಬಂದ, ಬಾಸ್. ಇದು ಇಡೀ ಮಾನವ ಕುಲವೇ ತಲೆ ತಗ್ಗಿಸ್ತಕ್ಕಂಥ ವಿಷಯ. ಈ ದೇಶದಲ್ಲಿ ಯಾರೇ ತಪ್ಪು ಮಾಡಿದರೆ ಅದನ್ನು ಎಲ್ಲರೂ ಖಂಡಿಸಬೇಕು, ನಾನೇ ಎನ್ನದೆ. ಎಲ್ಲಿಯವರೆಗೂ ಈ ಖಂಡನೆ ಇರುವುದಿಲ್ಲ ಅಲ್ಲಿಯವರೆಗೂ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಇಂಥ ಪರಿಸ್ಥಿತಿ ಇನ್ನೂ ಹದಗೆಡ್ತಕ್ಕಂಥ ವಿಚಾರ ಬರ್ತವೆ. ಆದ್ದರಿಂದ ಈ ಕರ್ನಾಟಕ ಸರ್ಕಾರ ಯಾವುದೇ ಪಕ್ಷ, ಯಾವುದೇ ಪಕ್ಷಪಾತ ಮಾಡದೇನೆ ಯಾರೇ ತಪ್ಪು ಮಾಡಿದರಲ್ಲಿ ಅಂಥವರ ಮೇಲೆ ಕಾನೂನಿನ ಕಠಿಣ ಕ್ರಮ ತೆಗೆದುಕೊಳ್ಬೇಕು. ಬೀದರ್ ಕೆ ಡಿ ಪಿಯಲ್ಲಿ ಆಗಿರ್ತಕ್ಕಂಥ ಘಟನೆಗೆ ಗೃಹ ಇಲಾಖೆ ಏನು ಕ್ರಮ ತೆಗೆದುಕೊಂಡಿದೆ ಅನ್ನೋದು ಇನ್ನೂ ನಮಗೆ ತಿಳಿದಿಲ್ಲ. ಹಾಗಾಗಬಾರದು. ಯಾರ್ಯಾರು ಆ ಕುಕೃತ್ಯಕ್ಕೆ ಸಹಾಯ ಮಾಡಿದ್ದಾರೆ ಅಂಥವರ ವಿರುದ್ಧವೂ ಕೂಡ ಕಠಿಣ ಕ್ರಮ ಜರುಗಿಸಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಸಂಚಿಕೆಗೆ ವಿರಾಮ ಕೊಡ್ತೇನೆ. ನಮಸ್ಕಾರ.